ಫ್ರೆಂಡ್ಸ್, ನಿಮ್ಮ ಮೊಬೈಲ್ನ ನೆಟ್ವರ್ಕ್ ತುಂಬಾ ವೀಕ್ ಇದೆಯಾ, ಅಥವಾ ನೆಟ್ವರ್ಕಲ್ಲಿ 1 ಪಾಯಿಂಟ್ ಬರ್ತಿದೆ ಅಥವಾ 2 ಪಾಯಿಂಟ್ ಬರ್ತಿದೆ, ಅಥವಾ ಕೆಲವೊಮ್ಮೆ ಏನಾಗುತ್ತೆ 0 ಪಾಯಿಂಟ್ ಬರುತ್ತೆ. ಸೊ ಕೆಲವೊಮ್ಮೆ ಏನಾಗುತ್ತೆ ನಿಮಗೆ 3-4 ಪಾಯಿಂಟ್ ಬಂದಿರುತ್ತೆ ಮೊಬೈಲ್ ನೆಟ್ವರ್ಕಲ್ಲಿ. ನೀವು ಆವಾಗ ಕಾಲ್ ಮಾಡಿದಾಗ ಆವಾಗ ನೆಟ್ವರ್ಕ್ not available ಅಂತ ಬರುತ್ತೆ ಅಥವಾ ನೋ ನೆಟ್ವರ್ಕ್ ಅಂತ ಬರುತ್ತೆ. ಗೈಸ್, ಈ ರೀತಿಯಾಗಿ ನಿಮ್ಮ ಫೋನಲ್ಲಿ ನೆಟ್ವರ್ಕ್ ಇಶ್ಯೂ ಆಗ್ತಿದ್ರೆ ಅಥವಾ ನೀವು ಕಾಲಲ್ಲಿ ಮಾತಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಕರೆಕ್ಟಾಗಿ ಕೇಳಿಸುತ್ತೆ ಅಥವಾ ಸಡನ್ನಾಗಿ ನಿಮಗೆ ಏನು ಕೇಳಿಸಲ್ಲ, ಕಂಪ್ಲೀಟಾಗಿ ನೆಟ್ವರ್ಕ್ 0 ಆಗುತ್ತೆ ಅಥವಾ 1 ಪಾಯಿಂಟಿಗೆ ಬರುತ್ತೆ. ಗೈಸ್, ಈ ರೀತಿ ಯಾಕಾಗುತ್ತೆ, ಇದನ್ನು ನೀವು ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. 2025ರಲ್ಲಿ ನಿಮಗೆ ನೆಟ್ವರ್ಕ್ ಇಶ್ಯೂ ಇದ್ದರೆ ನೀವು ಯಾವುದೇ ಫೋನ್ ಯೂಸ್ ಮಾಡ್ತೀರಿ, ಸೊ ನಿಮ್ಮ ಫೋನಲ್ಲಿ ನೆಟ್ವರ್ಕ್ ಇಶ್ಯೂ ಇದ್ದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಒಂದು ಸೆಟ್ಟಿಂಗ್ ಮಾಡೋ ಮೂಲಕ ನಿಮ್ಮ ಮೊಬೈಲ್ನ ನೆಟ್ವರ್ಕ್ ಪ್ರಾಬ್ಲಮ್ನ ಪರ್ಮನೆಂಟಾಗಿ ನೀವು ಫಿಕ್ಸ್ ಮಾಡ್ಕೋಬೋದು. ಹೌದು, ಇದನ್ನು ನೀವು ಒಮ್ಮೆ ಮಾಡಿದರೆ ಸಾಕು, ಲೈಫ್ ಟೈಮ್ ನಿಮಗೂ ಇದು ಈ ನೆಟ್ವರ್ಕ್ ನಿಮ್ಗೆ ವರ್ಕ್ ಆಗುತ್ತೆ. ಈ ಸೆಟ್ಟಿಂಗನ್ನು ಒಮ್ಮೆ ಮಾಡಿದರೆ ಸಾಕು, ಮತ್ತು ನಿಮ್ಮ ಲೈಫ್ ಟೈಮ್ ನೀವು ಚಿಂತೆ ಮಾಡೋಂಥ ಅಗತ್ಯವಿಲ್ಲ. ನಿಮ್ಮ ನೆಟ್ವರ್ಕ್ ಸಮಸ್ಯೆ ಯಾವತ್ತೂ ಬರಲ್ಲ. ಜೊತೆಗೆ ನೀವು ಯಾವ ಫೋನ್ ಯೂಸ್ ಮಾಡ್ತಿದ್ರು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಹೌದು, ಸೇಮ್ ಸೆಟ್ಟಿಂಗ್ ನಿಮಗೆ ಎಲ್ಲ ಫೋನಲ್ಲಿ ಸಿಗುತ್ತೆ. ಯಾವ ಕಂಪನಿ ಫೋನ್ ಯೂಸ್ ಮಾಡ್ತಿದ್ರು ಕೂಡ ಈ ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಗೈಸ್, ನೀವು ಏನು ಮಾಡಬೇಕು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಗೈಸ್, ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು ಪ್ರತಿಯೊಬ್ಬರು ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಗೈಸ್, ಈ ಸೆಟ್ಟಿಂಗ್ ಬಂದುಬಿಟ್ಟು ಎಲ್ಲ ಫೋನಲ್ಲಿ ಸಿಗುತ್ತೆ, ಹಾಗಾಗಿ ನೀವು ಚಿಂತೆ ಮಾಡೋಂಥ ಅಗತ್ಯ ಇಲ್ಲ. ಸೆಟ್ಟಿಂಗ್ ಹೋದ ನಂತರ ನೀವು ಏನು ಮಾಡಬೇಕಂದ್ರೆ ನಿಮಗೆ ನಾನು ಈ ವಿಡಿಯೋ ತಿಳಿಸ್ಕೊಡೋ ಹಾಗೆ 3 ಸೆಟ್ಟಿಂಗನ್ನು ಮಾಡಬೇಕಾಗುತ್ತೆ. ಇದು ಇಂಪಾರ್ಟೆಂಟ್ ಸೆಟ್ಟಿಂಗು. ಗೈಸ್, ಈ 3 ಸೆಟ್ಟಿಂಗನ್ನು ನೀವು ಒಮ್ಮೆ ಮಾಡಿದರೆ ಸಾಕು, ಮತ್ತು ನಿಮಗೆ ಯಾವತ್ತೂ ನಿಮಗೆ ನೆಟ್ವರ್ಕ್ ಸಮಸ್ಯೆ ಬರಲ್ಲ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ನೀವು ಇದನ್ನು ಮಾಡಬೇಕಾಗತ್ತೆ. ಮೂರಲ್ಲಿ 3 ಸೆಟ್ಟಿಂಗನ್ನು ಮಾಡಿದರೆ ಮಾತ್ರ ಇದು ವರ್ಕ್ ಆಗುತ್ತೆ. ಸೊ ಒಂದು ಸೆಟ್ಟಿಂಗ್ ಮಾಡಿ ಆಮೇಲೆ ವರ್ಕ್ ಆಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಡಿ. ಮೂರಲ್ಲಿ 3 ವರ್ಕ್ ಸೆಟ್ಟಿಂಗ್ ಮಾಡಿದ ನಂತರ ಆಮೇಲೆ ವರ್ಕ್ ಆಗುತ್ತಾ ಇಲ್ವ ಅಂತ ಆಮೇಲೆ ಕಮೆಂಟ್ ಮಾಡಿ. ಗೈಸ್, ನೀವು ಏನು ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಸ್ಮಾಲ್ ರಿಕ್ವೆಸ್ಟು, ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿ, ಲೈಕ್ ಮಾಡಿ. ಏನಕ್ಕಂದರೆ ಇದೇ ರೀತಿಯಂಥ ಟಾಪಿಕನ್ನು ರಿಸರ್ಚ್ ಮಾಡಿ ಟೆಸ್ಟ್ ಮಾಡಿ ವಿಡಿಯೋ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಲೈಕ್ ಮಾಡಿದ್ರೆ ನಮಗೆ ಸಪೋರ್ಟಿವ್ ಆಗಿರುತ್ತೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಬೇಕಾಗುತ್ತೆ. ಏನು ಕಮೆಂಟ್ ಅಂತ ಹೇಳಿದ್ರೆ, ನೀವು ಯಾವ ಸಿಮ್ಮನ್ನು ಯೂಸ್ ಮಾಡ್ತಿದ್ದೀರಾ, ಆ ಸಿಮ್ಮನ್ನ ನೇಮನ್ನು ಹಾಕಿ, ಜಿಯೋ ಆದರೆ ಜಿಯೋ ಅಥವಾ BSNL ಆದರೆ BSNL ಅಂತ. ಇಲ್ಲಿ 4G use ಮಾಡ್ತಿದ್ರೆ 4G ಅಂತ ಕಮೆಂಟ್ ಮಾಡಿ, 5G use ಮಾಡ್ತಿದ್ರೆ 5G ಅಂತ ಪ್ರತಿಯೊಬ್ಬರು ರೀತಿಯಾಗಿ ಒಂದು ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಇದರಿಂದ ನೀವು ಯಾವ ಸಿಮ್ಮನ್ನು ಯೂಸ್ ಮಾಡ್ತಿದ್ದೀರಾ ಅಂತ ನಮ್ಗೆ ಗೊತ್ತಾಗುತ್ತೆ. ಗೈಸ್, ಅದೇ ರೀತಿಯಾಗಿ ಈ ವಿಡಿಯೋನ ಪ್ರತಿಯೊಬ್ಬರಿಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ಏನಕ್ಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ತುಂಬ ಮಂದಿ ಸೇಮ್ ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದಾರೆ. ಹೌದು, ರೀಸೆಂಟಾಗಿ ಸೊ ತುಂಬ ಮಂದಿ ಜಿಯೋ ಯೂಸ್ ಮಾಡ್ತಿರ್ಬೋದು, ಏರ್ಟೆಲ್ ಯೂಸ್ ಮಾಡ್ತಿರ್ಬೋದು, BSNL use ಮಾಡ್ತಿರ್ಬೋದು, VI use ಮಾಡ್ತಿರ್ಬೋದು. ಸೊ ಅವರಿಗೆ ಇದೇ ರೀತಿಯಾಗಿ ನೆಟ್ವರ್ಕ್ ಇಶ್ಯೂ ಬರ್ತಿದೆ. ಸೊ ಅವರಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ವಾಟ್ಸಪ್ಪಲ್ಲಿ, ವಾಟ್ಸಪ್ ಗ್ರೂಪಲ್ಲಿ, ಟೆಲಿಗ್ರಾಮ್ ಗ್ರೂಪಲ್ಲಿ, ಜೊತೆಗೆ ಫೇಸ್ಬುಕ್ ಗ್ರೂಪಲ್ಲಿ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಅದೇ ರೀತಿಯಾಗಿ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕನ್ ಒತ್ತಿಲ್ಲಿ ಆಲ್ ಅನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಏನಕ್ಕೆ ನಾವು ಪ್ರತಿಯೊಂದು ವಿಡಿಯೋ ಕೂಡ ಜೆನ್ಯೂನ್ ಆಗಿ 100ಕ್ಕೆ 100 ವರ್ಕ್ ಆಗುವಂಥ ವಿಡಿಯೋ ಮಾಡ್ತೀವಿ. ಹಾಗಾಗಿ ನಿಮಗೆ ಸೊ ಮುಂದೆ ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲಿಗೆ ಬಂದು ತಲುಪುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಫೋನಲ್ಲಿ ನೆಟ್ವರ್ಕ್ ಇಶ್ಯೂ ಇದ್ದರೆ ಅಥವಾ 1 ಪಾಯಿಂಟು, 2 ಪಾಯಿಂಟು ಅಥವಾ 3 ಪಾಯಿಂಟ್ ಬರ್ತಿದ್ರೆ ಅಥವಾ ನಿಮಗೆ ಕೆಲವೊಮ್ಮೆ ಅದು 0 ಬರ್ತಿದ್ರೆ ನೀವು ಏನು ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಮೂರಲ್ಲಿ 3 ಸೆಟ್ಟಿಂಗ್ ಮಾಡಿದ್ರೆ ಮಾತ್ರ ವರ್ಕ್ ಆಗುತ್ತೆ. ಸೊ ನೀವು ಸ್ಕಿಪ್ ಮಾಡಿದರೆ ಅಥವಾ ಒಂದು ಸೆಟ್ಟಿಂಗ್ ಮಾಡಿದ್ರೆ ವರ್ಕ್ ಆಗಲ್ಲ. ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ಇಲ್ಲಿ ಮೊಬೈಲ್ ನೆಟ್ವರ್ಕ್ ಅಂತ ಬರುತ್ತೆ.
ಗೈಸ್, ಇದು ಎಲ್ಲ ಫೋನಲ್ಲಿ ಸಿಗುತ್ತೆ. ನೀವು ಇಲ್ಲಿ ಚೆಕ್ ಮಾಡ್ಕೊಳ್ಳಿ, ಮೊಬೈಲ್ ನೆಟ್ವರ್ಕ್ ಅಂತ ಇರುತ್ತೆ. ಸೊ ಅಥವಾ ಬೇರೆ ನೇಮ್ ಕೂಡ ಇರ್ಬೋದು. 100% ಈ ಸೆಟ್ಟಿಂಗ್ ನಿಮ್ಗೆ ಸಿಗುತ್ತೆ. ಗೈಸ್, ಇಲ್ಲಿ ಸಿಮ್ 1, ಸಿಮ್ 2 ನೀವು ಕೇಳುತ್ತೆ. ಸೊ ನಿಮ್ಮ ಸಿಮ್ ಯಾವುದರಲ್ಲಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಗೈಸ್, ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಏನಾಗುತ್ತೆ, ಡಿಫಾಲ್ಟಾಗಿ ಇಲ್ಲಿ ಆಫ್ ಇರುತ್ತೆ ನೋಡ್ಬೋದು. ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ಚಿಕ್ಕ ಮಕ್ಕಳು ಮೊಬೈಲ್ ಯೂಸ್ ಮಾಡ್ತಿದ್ರೆ ಅವರು ಮಿಸ್ಟೇಕ್ ಆಗಿ ಇಲ್ಲಿ ಎನೇಬಲ್ ಅಂತ ಇರುತ್ತಲ್ಲ, ಇದು ಆಫ್ ಇರುತ್ತೆ. ಸೊ ಆವಾಗ ಏನು ಮಾಡಬೇಕು, ಇದನ್ನು ನೀವು ಆನ್ ಮಾಡ್ಕೋಬೇಕಾಗುತ್ತೆ. ಯಾವಾಗ ಆನ್ ಮಾಡಬೇಕಂದ್ರೆ ನಿಮ್ಮ ಫೋನಲ್ಲಿ ಒಂದು ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂದರೆ 0 ಪಾಯಿಂಟ್ ಇದ್ದರೆ ಇದನ್ನು ನೀವು ಆನ್ ಮಾಡಿ. ಏನಕ್ಕೆ ಅಂದರೆ ಡಿಫಾಲ್ಟಾಗಿ ಇದು ಕೆಲವೊಮ್ಮೆ ಚಿಕ್ಕ ಮಕ್ಕಳು ಯೂಸ್ ಮಾಡ್ತಿರುವಾಗ ಇದು ಆಫ್ ಆದರೆ ಸೊ ನೆಟ್ವರ್ಕ್ ನಿಮ್ಮದು 0 ಆಗುತ್ತೆ. ಸೊ ಹಾಗಾಗಿ ಮೊದಲನೇದಾಗಿ ನೀವು ಇಲ್ಲಿ ಈ ಸೆಟ್ಟಿಂಗನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸಿಮ್ ಸೆಟ್ಟಿಂಗನ್ನು ಇದನ್ನು ಆನ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಮದು ಇದು ಆನ್ ಇದೆ, ಬಟ್ ಇಲ್ಲಿ ಸ್ಟಿಲ್ ನಿಮ್ಮದು ನೋ ನೆಟ್ವರ್ಕ್ ಅಂತಿದೆ ಅಥವಾ 1 ಪಾಯಿಂಟ್ 2 ಪಾಯಿಂಟ್ ಇದ್ದರೆ ಅವಾಗ ನೀವು ಏನು ಮಾಡಬೇಕಂದ್ರೆ ಇದನ್ನು ನೋಡ್ಬೋದು, ಇಲ್ಲಿ ಸಿಮ್ ಸೆಟ್ಟಿಂಗನ್ನು ಒಮ್ಮೆ ಈ ರೀತಿಯಾಗಿ ಆಫ್ ಮಾಡ್ಕೋಬೇಕಾಗತ್ತೆ. ಆಫ್ ಮಾಡಿದ ನಂತರ ಮತ್ತೆ ಒಂದು 1-2 ಸೆಕೆಂಡ್ ಬಿಟ್ಟು ಆಮೇಲೆ ಮತ್ತೆ ನೀವು ಇದನ್ನು ಈಗ ಆನ್ ಮಾಡ್ಕೋಬೇಕಾಗತ್ತೆ. ಗೈಸ್, ಇವಾಗ ಏನಾಗುತ್ತೆ, ಕೆಲವೊಮ್ಮೆ ನಿಮ್ಮ ಏರಿಯಾದಲ್ಲಿ ನೆಟ್ವರ್ಕ್ನ ಇಶ್ಯೂಯಿಂದ ಈ ರೀತಿ ಆಗುತ್ತೆ. ಸೊ ಕೆಲವೊಮ್ಮೆ ಏನಾಗುತ್ತೆ ನಿಮಗೆ, ನೀವು ಅಬ್ಸರ್ವ್ ಮಾಡಿರ್ಬೋದು, ಆ 4 ಪಾಯಿಂಟ್ ಇರುತ್ತೆ, 5 ಪಾಯಿಂಟ್ ಇರುತ್ತೆ ನೆಟ್ವರ್ಕಲ್ಲಿ. ಬಟ್ ನಿಮಗೆ ಕಾಲ್ ಮಾಡೋಕ್ಕೆ ಟ್ರೈ ಮಾಡಿದಾಗ ನೋ ನೆಟ್ವರ್ಕ್ ಅವೈಲೇಬಲ್ ಅಂತ ಬರುತ್ತೆ. ಅದಕ್ಕೆ ಇದೇ ಕಾರಣ ಕೆಲವೊಮ್ಮೆ ನಿಮ್ಮ ಏರಿಯಾದಲ್ಲಿ ನೆಟ್ವರ್ಕ್ ಇಶ್ಯೂಯಿಂದ ಈ ರೀತಿ ಬರುತ್ತೆ. ಅದಕ್ಕೆ ನೀವು ಒಮ್ಮೆ ಇದನ್ನು ಆಫ್ ಮಾಡಿ ಆನ್ ಮಾಡ್ಕೋಬೇಕಾಗತ್ತೆ. ಗೈಸ್, ಇದಾದ ನಂತರ ನೆಕ್ಸ್ಟ್ ನಿಮಗೆ ತುಂಬ ಮಂದಿ ಏನು ಮಾಡ್ತಾರೆ, ಇಂಟರ್ನೆಟ್ ತುಂಬಾ ಸ್ಲೋ ಆದಾಗ ಅಥವಾ ನಿಮಗೆ ಕರೆಕ್ಟಾಗಿ ನೆಟ್ವರ್ಕ್ ಬರ್ತಿಲ್ಲ ಅಂದಾಗ ಏನು ಮಾಡ್ತಾರೆ, ನೀವು ಫ್ಲೈಟ್ ಮೋಡನ್ನು ಎನೇಬಲ್ ಮಾಡ್ತೀರಿ. ಬಟ್ ಫ್ಲೈಟ್ ಮೋಡನ್ನು ಎನೇಬಲ್ ಮಾಡಿದಾಗ ಏನಾಗುತ್ತೆ, ಸೊ ನಿಮಗೊಂದು 5 ಮಿನಿಟ್ 10 ಮಿನಿಟ್ ಇಂಟರ್ನೆಟ್ ಸ್ಪೀಡಾಗಿ ಬರುತ್ತೆ. ತದನಂತರ ನಿಮಗೆ ಮತ್ತೆ ಸೇಮ್ ಪ್ರಾಬ್ಲಮ್ ಬರುತ್ತೆ, ಇಂಟರ್ನೆಟ್ ಮತ್ತೆ ಸ್ಲೋ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕಂದ್ರೆ ಇದು ಟೆಂಪ್ರರಿ ಸೊಲ್ಯೂಷನು. ನೀವು ಪರ್ಮನೆಂಟ್ ಸೊಲ್ಯೂಷನ್ ಮಾಡಬೇಕಂದ್ರೆ ಮತ್ತೆ ನೀವೇನು ಮಾಡಬೇಕಂದ್ರೆ, ನಾನು ಇವಾಗೆಲ್ಲವನ್ನು ಕ್ಲೋಸ್ ಮಾಡ್ತೀನಿ. ಮತ್ತೆ ನೀವು ಮಾಡಬೇಕಾಗಿರೋದು ಇಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಗೈಸ್, ಈ ಸೆಟ್ಟಿಂಗ್ ಆದ ನಂತರ ಮೂರನೇ ಸೆಟ್ಟಿಂಗ್ ತಿಳಿಸ್ಕೊಡ್ತೀನಿ, ಇದು ಕೂಡ ಇಂಪಾರ್ಟೆಂಟು, ಯಾರು ಕೂಡ ಸ್ಕಿಪ್ ಮಾಡ್ಕೋಬೇಡಿ. ಗೈಸ್, ಎರಡನೇ ಸೆಟ್ಟಿಂಗಲ್ಲಿ ನೀವು ಮತ್ತೆ ನೀವು ಮಾಡಬೇಕಾಗಿರೋದು ಸರ್ಚ್ ಬಾರಲ್ಲಿ ನೀವು ಸರ್ಚ್ ಮಾಡಬೇಕಾಗತ್ತೆ, ರೀಸೆಟ್ ಅಂತ ಸರ್ಚ್ ಮಾಡ್ಕೊಳ್ಳಿ. ರೀಸೆಟ್ ಅಂತ ಸರ್ಚ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೆಟ್ವರ್ಕ್ ಅಂತ ಹಾಕ್ಕೊಳ್ಳಿ. ನೋಡ್ಬೋದು, ರೀಸೆಟ್ ನೆಟ್ ಅಂತ ಬರೀತಿದ್ದಾಗನೇ ಇಲ್ಲಿ ರೀಸೆಟ್ ನೆಟ್ವರ್ಕ್ ಸೆಟ್ಟಿಂಗ್ ಅಂತ ಬರುತ್ತೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ನಿಮಗೆ ರೀಸೆಟ್ ನೆಟ್ವರ್ಕ್ ಸೆಟ್ಟಿಂಗ್ ಅಂತ ಬರುತ್ತೆ, ಮತ್ತೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ಫಿಂಗರ್ ಪ್ರಿಂಟ್ ಕೇಳುತ್ತೆ, ಇದನ್ನು ಎನೇಬಲ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನೋಡ್ಬೋದು ಕೆಳಗಡೆ ರೀಸೆಟ್ ನೆಟ್ವರ್ಕ್ ಸೆಟ್ಟಿಂಗ್ ಅಂತ ಬಂದಿದೆ. ಗೈಸ್, ಇವಾಗ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಇವಾಗ ನಿಮ್ಮ ಫೋನಲ್ಲಿ ನೆಟ್ವರ್ಕ್ ಕಂಪ್ಲೀಟಾಗಿ ರೀಸೆಟ್ ಆಗುತ್ತೆ. ಗೈಸ್, ಏನಾಗುತ್ತೆ, ಕೆಲವೊಮ್ಮೆ ನೀವು ರಾಂಗ್ ರಾಂಗ್ ಸೆಟ್ಟಿಂಗ್ ಮಾಡಿರ್ತೀರಿ. ಗೈಸ್, ಆವಾಗ ಏನಾಗುತ್ತೆ, ಸೊ ನಿಮ್ಮ ನೆಟ್ವರ್ಕು ರಾಂಗ್ ಆಗುತ್ತೆ. ಸೊ ಆವಾಗ ನಿಮಗೆ ನಿಮ್ಮ ಏರಿಯಾದಲ್ಲಿ ಹೈ ಪವರ್ ಇದ್ದರೂ ಕೂಡ ಅಥವಾ ಫುಲ್ ನೆಟ್ವರ್ಕ್ ಇದ್ದರೂ ಕೂಡ ನಿಮ್ಮ ಫೋನಲ್ಲಿ 1 ಪಾಯಿಂಟ್ 2 ಪಾಯಿಂಟ್ ತೋರಿಸುತ್ತೆ. ಸೊ ಕೆಲವೊಂದು ರಾಂಗ್ ಸೆಟ್ಟಿಂಗಿಂದ ಈ ರೀತಿ ಆಗುತ್ತೆ. ಅದಕ್ಕೆ ನೀವು ಒಮ್ಮೆ ನಿಮ್ಮ ಫೋನಲ್ಲಿರುವಂಥ ನೆಟ್ವರ್ಕ್ ಸೆಟ್ಟಿಂಗನ್ನು ರೀಸೆಟ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಇವಾಗ ನೋಡ್ಬೋದು ನನ್ನ ಫೋನಲ್ಲಿ ಇವಾಗ ರೀಸೆಟ್ ಆಗಿದೆ. ಗೈಸ್, ಇವಾಗ ನನ್ನ ಏರಿಯಾದಲ್ಲಿ ಎಷ್ಟು ಅವೈಲೇಬಲ್ ಇದೆ ಸೊ ಅಷ್ಟು ನೆಟ್ವರ್ಕ್ ಬರುತ್ತೆ. ಗೈಸ್, ಇದಾದ ನಂತರ ಎರಡು ಸೆಟ್ಟಿಂಗ್ ಆದ ನಂತರ ಗೈಸ್ ಇವಾಗ ನೀವು ಮೂರನೇ ಸೆಟ್ಟಿಂಗ್ ಮಾಡ್ಕೋಬೇಕಾಗತ್ತೆ. ಎರಡನೇ ಸೆಟ್ಟಿಂಗ್ ಆದ ನಂತರ ಮೂರನೇ ಸೆಟ್ಟಿಂಗಲ್ಲಿ ನೀವು ಮಾಡಬೇಕಾಗಿರೋದು ಮತ್ತೆ ನೀವು ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗಲ್ಲಿ ಇಲ್ಲಿ ಮೊಬೈಲ್ ಸೆಟ್ಟಿಂಗ್ ಹೋಗಬೇಕಾಗುತ್ತೆ, ಮೊಬೈಲ್ ನೆಟ್ವರ್ಕಿಗೆ ಹೋಗಬೇಕಾಗುತ್ತೆ. ಗೈಸ್, ಇವಾಗ ನೀವು ಯಾವ ಸಿಮ್ಮನ್ನು ಯೂಸ್ ಮಾಡ್ತಿದ್ದೀರಿ ಆ ಸಿಮ್ಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಸಿಮ್ 1 ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಗೈಸ್, ಇವಾಗ ಇಂಪಾರ್ಟೆಂಟ್ ಇಲ್ಲಿ ಒಂದು ಸೆಟ್ಟಿಂಗ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡ್ಬೋದು APN access point name ಅಂತ ಇರುತ್ತೆ, ಕೆಲವೊಂದು ಫೋನಲ್ಲಿ APN ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ನೀವು APN ಅನ್ನು ಅಪ್ಡೇಟ್ ಮಾಡಬೇಕು. ಏನಕ್ಕಂತ ನಾನು ತಿಳಿಸ್ಕೊಡ್ತೀನಿ. ಗೈಸ್, ನೀವು ಹೊಸ ಫೋನ್ ತಗೊಂಡಾಗ, ಹೊಸ ಫೋನ್ ರಿಲೀಸ್ ಮಾಡುವಾಗ ಲೇಟೆಸ್ಟಾಗಿ ಇರುವಂಥ APN ಅನ್ನು ಇಲ್ಲಿ ಡಿಫಾಲ್ಟಾಗಿ ಅಪ್ಡೇಟ್ ಮಾಡಿರ್ತಾರೆ. ಬಟ್ ನೀವು ಏನಾಗುತ್ತೆ, ಸೊ ನೀವು ಡೇ ಬೈ ಡೇ ಯೂಸ್ ಮಾಡ್ತಿರುವಾಗ ಸೊ ನೀವು ಆ APN ಬಂದುಬಿಟ್ಟು ಓಲ್ಡ್ ಆಗುತ್ತೆ, ಅಂದರೆ ಲೇಟೆಸ್ಟ್ ಅಪ್ಡೇಟ್ ಆಗಿರಲ್ಲ. ಸೊ ಅದರಿಂದ ನಿಮಗೆ ನೆಟ್ವರ್ಕ್ ಇಶ್ಯೂ ಬರುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಹೊಸ ಫೋನ್ ತಗೊಂಡಾಗ ನೆಟ್ವರ್ಕ್ ತುಂಬಾ ಫುಲ್ ಇರುತ್ತೆ, ಜೊತೆಗೆ ಇಂಟರ್ನೆಟ್ ಕೂಡ ಸ್ಪೀಡಾಗಿ ವರ್ಕ್ ಆಗುತ್ತೆ. ಬಟ್ ನೀವು 6 ಮಂತ್ 1 ಇಯರ್ ಆದ ನಂತರ ನೆಟ್ವರ್ಕ್ ತುಂಬಾ ಸ್ಲೋ ಆಗುತ್ತೆ. ಏನಕ್ಕೆ ನೀವು ಓಲ್ಡ್ APN ಅನ್ನು ನೀವು ಯೂಸ್ ಮಾಡ್ತಿರ್ತೀರಿ. ಅದಕ್ಕೆ ಏನು ಮಾಡಬೇಕಂದ್ರೆ ನೀವು ಇಲ್ಲಿ APNನಲ್ಲಿ ಇಲ್ಲಿ ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ನೋಡ್ಬೋದು, ನೀವು ಇದು ಓಲ್ಡ್ ಫೋನ್ ಯೂಸ್ ಮಾಡ್ತಿದ್ರೆ ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು ರೀಸೆಟ್ ಆಕ್ಸೆಸ್ ಪಾಯಿಂಟ್ ಅಂತ ಬರುತ್ತೆ, ಅಂದರೆ ರೀಸೆಟ್ APN ಅಂತ ಸಿಂಪಲಾಗಿ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇವಾಗ ರೀಸೆಟ್ ಆಕ್ಸೆಸ್ ಪಾಯಿಂಟ್ ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೋಡ್ಬೋದು default APN setting restored ಅಂತ ಬರುತ್ತೆ. ಗೈಸ್, ಇವಾಗ ನಿಮ್ಗೆ ಏನಾದರೂ APN old use ಮಾಡ್ತಿದ್ರೆ ಅದು ಇವಾಗ ಅಪ್ಡೇಟೆಡ್ APNಗೆ ಸೆಟ್ ಆಗುತ್ತೆ. ಗೈಸ್, ಈ ಮೂರು ಸೆಟ್ಟಿಂಗ್ ಮಾಡಿದ ನಂತರ ಸೊ ನಿಮ್ಮ ನೆಟ್ವರ್ಕ್ ಎಷ್ಟು ಇಂಪ್ರೂವ್ ಆಯಿತು, ಜೊತೆಗೆ ಇಂಟರ್ನೆಟ್ ಕೂಡ ಎಷ್ಟು ಸ್ಪೀಡ್ ಆಯಿತು ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಜೊತೆಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ, ಅವರಿಗೂ ಯೂಸ್ ಆಗುತ್ತೆ. ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋ ಬೇಕಿದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.